Hi friends, ಇವತ್ತಿನ ವಿಡಿಯೋದಲ್ಲಿ ಬಾಗಲಕೋಟೆ ಜಿಲ್ಲೆ Jamakhandi ತಾಲೂಕಿನಲ್ಲಿರುವ ಚಕ್ರಗಳಿಲ್ಲದೆ ರಥೋತ್ಸವ ಸಾಗುವ ಪವಾಡ Basavanna ಎಂದೇ ಖ್ಯಾತಿಯಾದ ಕಡಪಟ್ಟಿಯ Basavanna ದೇವಾಲಯದ ಬಗ್ಗೆ ಒಂದಿಷ್ಟು ಮಾಹಿತಿ ತಿಳಿದುಕೊಳ್ಳೋಣ. Jamakhandi ನಗರಕ್ಕೆ ಹೊಂದಿಕೊಂಡಂತಿರುವ ಈ Kadapatti ಗ್ರಾಮವು ಇತಿಹಾಸದೊಂದಿಗೆ Basavanna ನ ಮಹಿಮೆ ಮತ್ತು ಪವಾಡಗಳಿಂದ ಈ ಭಾಗದಲ್ಲಿ ಹೆಸರುವಾಸಿಯಾಗಿದೆ. Jamakhandi ಯಿಂದ ಬನಹಟ್ಟಿ ಮಾರ್ಗದ ಮುಖ್ಯ ರಸ್ತೆಯೊಂದಿಗೆ ಸಾಗಿದರೆ ಶರಣ ಶರಣೆಯರ ಮೂರ್ತಿಗಳುಳ್ಳ ಕಡಪಟ್ಟಿಯ ಊರ ಮಹಾದ್ವಾರ ಕಾಣಸಿಗುತ್ತದೆ. ಈ ದ್ವಾರದ ಮೂಲಕ ಒಳಸಾಗಿದರೆ ಮುಂದೆ ನಮಗೆ ಕಾಣಸಿಗುವುದು ಪವಾಡ Basavanna ಎಂದು ಹೇಳಲಾಗುವ ಸಣ್ಣ Basavanna ಹಾಗೂ ದೊಡ್ಡ Basavanna ದೇವಾಲಯಗಳು. ಈ ಎರಡೂ ದೇವಾಲಯಗಳನ್ನು ನೋಡುತ್ತಿದ್ದಂತೆ ಬಂದ ಭಕ್ತರಿಗೆ ಆಶ್ಚರ್ಯವೆನಿಸುವುದೇನೆಂದರೆ, ಒಂದು ಪ್ರದೇಶದಲ್ಲಿ ಅಥವಾ ಒಂದು ಗ್ರಾಮದಲ್ಲಿ ಒಂದೇ Basavanna ನ ದೇವಸ್ಥಾನ ಇರುವುದು ಸರ್ವೇ ಸಾಮಾನ್ಯ. ಆದರೆ ಈ Kadapatti ಗ್ರಾಮದಲ್ಲಿ ಎರಡು Basavanna ದೇವಾಲಯಗಳಿದ್ದು, ಅದರಲ್ಲೂ ಎರಡೂ ದೇವಾಲಯಗಳು ಎದುರು ಬದುರಾಗಿರುವುದು ಇಲ್ಲಿಗೆ ಬರುವ ಭಕ್ತರನ್ನು ಮತ್ತಷ್ಟು ಕೌತುಕ ಹಾಗೂ ಆಶ್ಚರ್ಯಚಕಿತರನ್ನಾಗಿಸುತ್ತವೆ. ದೊಡ್ಡ Basavanna ದೇವಾಲಯವನ್ನು ಅಣ್ಣನಾಗಿಯೂ ಮತ್ತು ಸಣ್ಣ Basavanna ದೇವಾಲಯವನ್ನು ತಮ್ಮನಾಗಿಯೂ ಇವರಿಬ್ಬರು ಸಹೋದರರಾಗಿದ್ದ ಕಾರಣ ಇಬ್ಬರಿಗೂ ಪ್ರತ್ಯೇಕ ದೇವಸ್ಥಾನಗಳನ್ನು ನಿರ್ಮಿಸಲಾಗಿದೆ ಎಂದು ಈ ಭಾಗದ ಜನರು ಹೇಳುತ್ತಾರೆ. ಇನ್ನು ಈ ಸ್ಥಳದ ಇತಿಹಾಸ ತಿಳಿಯುವುದಾದರೆ, 12ನೇ ಶತಮಾನದಲ್ಲಿ Basavanna ನವರು ಕೂಡಲ ಸಂಗಮಕ್ಕೆ ಹೋಗುವ ಸಂದರ್ಭದಲ್ಲಿ ಕೊನೆಯದಾಗಿ ಈ ದೇವಸ್ಥಾನಕ್ಕೆ ಭೇಟಿ ನೀಡಿದ್ದರು. ಇದೇ ಕಾರಣಕ್ಕಾಗಿ ಅಂದಿಗೆ ಇದನ್ನು ಕಡೆಯ ಪಟ್ಟಿ ಎಂದು ಕರೆಯಲಾಗುತ್ತಿತ್ತು. ಆದರೆ ಮುಂದೆ ಕಾಲಾಂತರದಲ್ಲಿ ಇದನ್ನು Kadapatti ಎಂದು ಕರೆಯಲಾಗುತ್ತದೆ. ದೊಡ್ಡ Basavanna ದೇವಾಲಯವು ಎರಡು ಪ್ರವೇಶ ದ್ವಾರಗಳನ್ನು ಹೊಂದಿದ್ದು, ಒಂದು ಉತ್ತರಾಭಿಮುಖವಾಗಿಯೂ ಇನ್ನೊಂದು ಪೂರ್ವಾಭಿಮುಖವಾಗಿದೆ. ದೇವಾಲಯ ಪ್ರವೇಶಿಸುತ್ತಿದ್ದಂತೆ ಕಲ್ಲಿನ ಕಂಬಗಳ ಮೇಲೆ ಬೃಹತ್ತಾಕಾರದ ಮಂಟಪ ನಿರ್ಮಾಣವಾಗಿರುವುದು ಹಾಗೂ ಆ ಕಲ್ಲಿನ ಕಂಬಗಳ ಮೇಲೆ ಹೊಯ್ಸಳರ ಕೆತ್ತನೆಗಳನ್ನು ಕಾಣಬಹುದು. ಈ ಕಾರಣಕ್ಕಾಗಿ ದೇವಾಲಯವು ಹೊಯ್ಸಳರ ಕಾಲಾವಧಿಯಲ್ಲಿ ನಿರ್ಮಾಣವಾಗಿದೆ ಎಂದು ಹೇಳಲಾಗುತ್ತದೆ. ದೇವಾಲಯದಲ್ಲಿ ಸ್ವಲ್ಪ ಬಲಕ್ಕೆ ವಾಲಿದ Basavanna ನ ಮೂರ್ತಿಯೊಂದಿಗೆ ಈ ಮಂಟಪದಲ್ಲಿ ಭರಮಪ್ಪ, ನಾಗಪ್ಪ, ಹನುಮಂತ ಹಾಗೂ ನೀಲಾಂಬಿಕೆಯ ಸಣ್ಣ ದೇವಸ್ಥಾನಗಳನ್ನು ನೋಡಬಹುದು. ಇಲ್ಲಿರುವ ನಂದಿ ಮೂರ್ತಿಯು ಬಲಕ್ಕೆ ಬಾಗಿರಲು ಒಂದು ಕಾರಣವಿದ್ದು, ಭಕ್ತನೊಬ್ಬ ಪ್ರತಿನಿತ್ಯ ನಂದಿಗೆ ಪ್ರಸಾದ ಅರ್ಪಿಸುತ್ತಿದ್ದ. ಒಂದು ದಿನ ಭಕ್ತನು ಪ್ರಸಾದ ತೆಗೆದುಕೊಂಡು ಬರುವುದು ತಡವಾಗಿದ್ದಕ್ಕೆ Basavanna ಭಕ್ತನನ್ನು ನೋಡಲು ಹೊರಳಿದ್ದಾನೆ. ಇದರಿಂದ ನಂದಿ ಮೂರ್ತಿಯು ಬಲಕ್ಕೆ ವಾಲಿದೆ ಎಂಬುದು ಭಕ್ತರ ನಂಬಿಕೆಯಾಗಿದೆ. ಇತ್ತೀಚೆಗೆ ಸಣ್ಣ Basavanna ಅಂದರೆ ಪವಾಡ ಬಸವಣ್ಣನಿಗೆ ಹೊಸ ದೇವಾಲಯವನ್ನು ನಿರ್ಮಿಸುತ್ತಿದ್ದು, ಭಕ್ತರಿಂದ ಬರುವ ದೇಣಿಗೆ ಹಾಗೂ ಗ್ರಾಮಸ್ಥರಿಂದ ಸಂಗ್ರಹಿಸಿದ ಹಣದಿಂದ ಬೃಹತ್ತಾದ, ಸುಸಜ್ಜಿತವಾದ, ಸುಂದರವಾದ ದೇವಾಲಯ ನಿರ್ಮಾಣದ ಕಾರ್ಯಗಳು ಪ್ರಗತಿಯಲ್ಲಿದೆ.
ಇದರೊಂದಿಗೆ ಪ್ರತಿ ವರ್ಷ ದೇವಸ್ಥಾನದ ಜಾತ್ರೆಯು ಶ್ರಾವಣ ಮಾಸದ ಕೊನೆಯ ಸೋಮವಾರವಾದ ಬಳಿಕ ಬರುವ ಗುರುವಾರದಂದು ಆರಂಭವಾಗಿ ಸುಮಾರು 15 ದಿನಗಳವರೆಗೆ ಜಾತ್ರೆ ನಡೆಯುತ್ತದೆ. ಈ ಜಾತ್ರೆಯಲ್ಲಿ ಪವಾಡ Basavanna ನು ಪಲ್ಲಕ್ಕಿಯ ರಥದಲ್ಲಿ ಅಣ್ಣನಿಗೋಸ್ಕರ ಒಂದಷ್ಟು ಸಮಯ ಹೊರಗಡೆ ಕಾಯ್ದು ನಂತರ ಅಣ್ಣನಾದ ದೊಡ್ಡ Basavanna ಬಂದ ನಂತರ ಎರಡೂ ಪಲ್ಲಕ್ಕಿಗಳೊಂದಿಗೆ ರಥೋತ್ಸವ ಜರುಗುತ್ತದೆ. ಈ ಪಲ್ಲಕ್ಕಿ ರಥೋತ್ಸವವು ಜಾತ್ರೆಗೆ ಬಂದ ಭಕ್ತರಿಂದ ಹೆಗಲ ಮೇಲೆ ಹೊತ್ತುಕೊಂಡು ನೆರವೇರುತ್ತದೆ. ಇದೇ ಕಾರಣಕ್ಕಾಗಿ ಚಕ್ರಗಳಿಲ್ಲದೆ ರಥೋತ್ಸವ ಜರುಗುವ ಜಾತ್ರೆ ಎಂದೇ ಪ್ರಸಿದ್ಧಿಯಾಗಿದೆ. ಹೀಗೆ ಐತಿಹಾಸಿಕವಾಗಿಯೂ ಹಾಗೂ ಪವಾಡಗಳಿಂದ ಹೆಸರುವಾಸಿಯಾದ ಈ ದೇವಾಲಯವು Jamakhandi ಯಿಂದ 2 ಕಿಲೋಮೀಟರ್, ಅಥಣಿಯಿಂದ 41 ಕಿಲೋಮೀಟರ್, ವಿಜಯಪುರದಿಂದ 66 ಕಿಲೋಮೀಟರ್, ಬೆಳಗಾವಿಯಿಂದ 143 ಕಿಲೋಮೀಟರ್, ಹುಬ್ಬಳ್ಳಿಯಿಂದ 171 ಕಿಲೋಮೀಟರ್ ದೂರದಲ್ಲಿದೆ. ಇದಿಷ್ಟು Kadapatti ಯ ಪವಾಡ Basavanna ನ ದೇವಾಲಯದ ಬಗೆಗಿನ ಒಂದಿಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.